ಯಾರು ಬರ್ತಾರೆ ಗೊತ್ತಾ? ನೋಡಿ, ವಿಡಿಯೋ ಗೊತ್ತಾಗುತ್ತೆ. ನಾ ಚಟ್ನಿ ಪುಡಿ ತುಪ್ಪ ಸಖತ್ತು ಕಾಂಬಿನೇಷನ್ನು. ನಾನು ಫಸ್ಟ್ ತಿಂತಾ ಇರಲಿಲ್ಲ, ಬಟ್ ಇವಾಗ ತಿನ್ನೋದು ಇದಲ್ಲ.
ಹ್ಞೂ, ಚೆನ್ನಾಗಿದೆ.
ಚಟ್ನಿ ಪುಡಿ ನಿಮ್ಗೆಲ್ಲರಿಗೂ ಇಷ್ಟ ಆಗಿದ್ರೆ ಸೊ ತುಂಬ ಖುಷಿ ಆಗ್ತಿದೆ. ಒಂದು 20 ಡೇಸ್ ಆಯಿತು ಅವ್ರು ಬರ್ದಲ್ಲೇ. ಸೊ ರೆಡಿ ಆಗಿದೆ ಇವಾಗ ನಂದು. ಇದಾದಮೇಲೆ ಚಪಾತಿ ಮಾಡೋದು.
ಹಾಯ್, ಹಲೋ, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರಾಗಿದ್ದೀನಿ. ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ನನ್ನ ನೋಟಿಫಿಕೇಷನ್ ನಿಮಗೆಲ್ಲರಿಗೂ ಬರುತ್ತೆ. ಹಾಗೆ ಇವತ್ತಿನ ಶುಭಾಷಿತ ಬಂದ್ಬಿಟ್ಟು, ಸೋಮಾರಿತನ ಬಿಟ್ಟಾಗಲೇ ಸಿರಿತನದ ಕನಸು ನಿಜವಾಗೋದು. ಈ ಥರ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ.
Hi, welcome back to my YouTube channel at Sush_Akshay. So ಇವತ್ತು ನಾನು ನನ್ನ ವ್ಲಾಗ್ನ ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏಕೆಂದರೆ ಬೆಳಗ್ಗೆಯಿಂದ ಪಾಪುಗೆ ಸ್ನಾನ ಮಾಡಿಸೋದು, ಮನೆ ಕೆಲಸ ಮಾಡೋದು ಎಲ್ಲ, ಸೊ ಎಲ್ಲ ಮುಗಿಸ್ಕೊಂಡು ಇವಾಗ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ಇವತ್ತು ಸಿಂಪಲ್ಲಾಗಿ Egg ಬಿರಿಯಾನಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ, ಓಕೆನಾ? ನಮ್ಮಮ್ಮ ಮಾಡ್ತಾರೆ. ಸೊ ಹಾಗಾಗಿ ಅವರು ಸಿಂಪಲ್ಲಾಗಿ ಹೇಗೆ Egg ಬಿರಿಯಾನಿ ಮಾಡ್ತಾರೆ, ಹಾಗೆ ಇವತ್ತು ನಮ್ಮ ಮನೆಗೆ ಯಾರು ಬರ್ತಾರೆ, ಸೊ ವಿಡಿಯೋ ಫುಲ್ ನೋಡಿ ಗೊತ್ತಾಗುತ್ತೆ. ಬನ್ನಿ, ಇವಾಗ ಸಿಂಪಲ್ಲಾಗಿ Egg ಬಿರಿಯಾನಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀವಿ. Egg ಬಿರಿಯಾನಿ ಮಾಡೋಕ್ಕೆಲ್ಲ ರೆಡಿ ಮಾಡ್ಕೊತಿದ್ದಾರೆ. ಮಸಾಲೆಗೆ ಫಸ್ಟಿಗೆ ಚಿಕ್ಕ ಜಾರಲ್ಲಿ ಒಂದು ಸ್ವಲ್ಪ ಚಕ್ಕೆ, ಒಂದು ಸ್ವಲ್ಪ ಲವಂಗ, ಒಂದು 4ರಿಂದ 5, ಒಂದು ಸ್ಪೂನಷ್ಟು ಮೆಣಸು, ಆಮೇಲೆ ಒಂದು ಮರಾಠಿ ಮೊಗ್ಗು, ಒಂದು ಚಕ್ರ ಮೊಗ್ಗು, ಆಮೇಲೆ ಒಂದು ಈರುಳ್ಳಿ ಅಲ್ಲ ಅಮ್ಮ?
ದೊಡ್ಡದೊಂದು ಈರುಳ್ಳಿ.
ದೊಡ್ಡದು ಒಂದು ಈರುಳ್ಳಿ
ರುಬ್ಬಕ್ಕೆ ಅರ್ಧ ಸಣ್ಣ ಈರುಳ್ಳಿ.
ರುಬ್ಬಕ್ಕೆ ಒಂದು ಅರ್ಧ ಈರುಳ್ಳಿ.
ಸಣ್ಣ ಈರುಳ್ಳಿ ಒಂದು.
ಆಮೇಲೆ ಒಂದು ಆಮೇಲೆ ಎರಡು ದೊಡ್ಡ ಬೆಳ್ಳುಳ್ಳಿನ ಹಾಕ್ಬೇಕು.
ಎರಡು ಬೆಳ್ಳುಳ್ಳಿ.
ಆಮೇಲೆ ಶುಂಠಿ.
ಶುಂಠಿ. ಸ್ವಲ್ಪ ತೆಂಗಿನಕಾಯಿ, ಹಸಿ ತೆಂಗಿನಕಾಯಿ.
ನಾವು ಹಸಿ ತೆಂಗಿನಕಾಯಿ ನಾನು ತಿನ್ನಂಗಿಲ್ವಲ್ಲ, ಸೊ ಹಾಗಾಗಿ ಒಣ ಕೊಬ್ಬರಿದ್ ಹಾಕ್ತಿದ್ದಾರೆ. ಒಂದು ಸ್ವಲ್ಪ ಒಣ ಕೊಬ್ಬರಿ ಹಾಕಿದ್ದಾರೆ, ಇಲ್ಲ ಹಸಿ ಕೊಬ್ಬರಿನೂ ಹಾಕೋಬೋದು. ಆಮೇಲೆ ಟೊಮೊಟೊ ಹಾಕಿಲ್ಲಲ್ಲ? ಟೊಮೊಟೊ ಏನಿಲ್ಲ.
ಒಗ್ಗರಣೆಗೆ.
ಇದು ಮಸಾಲೆಗೆ ಇಷ್ಟು. ಇನ್ನು ಮಸಾಲೆ ಇಷ್ಟ ಆಯಿತು. ಸೊ ನೆಕ್ಸ್ಟ್ ಒಗ್ಗರಣೆಗೆ 4 ಟೊಮೊಟೊ ಹೆಚ್ಕೊಂಡಿದ್ದಾರೆ, ಒಂದೂವರೆ ಈರುಳ್ಳಿ, ದೊಡ್ಡ ಈರುಳ್ಳಿ ಅಲ್ವಾ, ಸೊ ಹಾಗಾಗಿ ಒಂದೂವರೆ ಹೆಚ್ಕೊಂಡಿದ್ದಾರೆ.
ದೊಡ್ಡ ಈರುಳ್ಳಿ.
ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಪುದೀನ.
ಪುದೀನ.
ಆಮೇಲೆ ಇದು ಮೆಂತ್ಯ ಸೊಪ್ಪು ಸಿಗಲಿಲ್ಲ, ಸೊ ಹಾಗಾಗಿ ಕಸ್ತೂರಿ ಮೇಥಿನ ಯೂಸ್ ಮಾಡ್ತಾ ಇದ್ದೀವಿ. ಸೊ ಇವಾಗ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾರೆ. ತುಂಬ ಈಸಿ, ಬೇಗ ಆಗುತ್ತೆ. ಮಸಾಲೆನ ಪೇಸ್ಟ್ ಮಾಡ್ಕೊಂಡಾಗಿದೆ. ಇವಾಗ ಒಗ್ಗರಣೆಗೆ ಇಡಬೇಕು. ಇವಾಗ ಒಗ್ಗರಣೆ ಕೊಡ್ತಾ ಇದ್ದೀವಿ. ಫಸ್ಟು ಒಂದು ಪಾತ್ರೆಗೆ ಒಂದು ಸ್ವಲ್ಪ ಆಯಿಲ್ ಹಾಕ್ಕೋಬೇಕು, ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೇಕು. ಇನ್ನೊಂದು ಕಡೆ ಬೇಗ ಆಗಲಿ ಅಂತ ನೀರು ಇಟ್ಕೋತಾ ಇದ್ದೀವಿ ಬಿಸಿಗೆ. ಇದರಲ್ಲೇ ಮಾಡಿದ್ರೆ ಲೇಟ್ ಆಗಿಬಿಡುತ್ತೆ. ಸೊ ಹಾಗಾಗಿ ಬೇಗ ಆಗಬೇಕು ಅಂದರೆ ಒಂದು ಸ್ವಲ್ಪ ನೀರನ್ನ ನಾವು ಬಿಸಿ ಮಾಡ್ಕೋಬೇಕು.
ಕುದಿಯಾಗಿ ಇಟ್ಕೋಬೇಕು.
ಅದೇ.
ಇವಾಗ ಲೇಟ್ ಆಗಿಬಿಟ್ಟಿದೆ, 1:30 ಆಗ್ಬಿಟ್ಟಿದೆಯಲ್ಲ.
ಅದಕ್ಕೆ ಈಗ ಎಣ್ಣೆ ಕಾದಿದೆ. ಎಣ್ಣೆ ಕಾದಿದೆ, ಈರುಳ್ಳಿ, ಈರುಳ್ಳಿ ಹಾಕಿ ಉಪ್ಪು ಹಾಕ್ಬೇಕು ಇವಾಗಲೇ. ಈರುಳ್ಳಿ ಎಣ್ಣೆ ಚೆನ್ನಾಗಿ ಫ್ರೈ ಆಗಬೇಕು. ಸೊ ಈರುಳ್ಳಿ ಬೇಗ ಬೇಯಬೇಕು ಅಂದರೆ ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ಇವಾಗಲೇ ಉಪ್ಪು ಹಾಕ್ಕೊಂಡ್ರೆ ಒಳ್ಳೆಯದು. ನಾವು ಕಲ್ಲುಪ್ಪನ್ನ ಯೂಸ್ ಮಾಡ್ತಾ ಇರೋದು. ಚೆನ್ನಾಗಿ ಬ್ಲೆಂಡ್ ಮಾಡಿಕೊಂಡು ಈರುಳ್ಳಿ ಸ್ವಲ್ಪ ಬೇಯೋವರೆಗೂ ಬಿಡೋಣ. ಸೊ ಇನ್ನೊಂದು ಕಡೆ ಅಕ್ಕಿ ತೊಳ್ಕೊಳ್ಳೋಣ. ನಾವೆಷ್ಟು 2.5 ಪಾವು ಮಾಡ್ತಾ ಇರೋದು, ಹಾಗಾಗಿ ಇವಾಗಲೇ ಅಕ್ಕಿ ತೊಳ್ಕೊಂಡು ಇಟ್ಕೊಂಡ್ರೆ ಒಳ್ಳೆಯದು ಅಂತ. ಈರುಳ್ಳಿ ಬೆಂದಿದೆ, ಇವಾಗ ಟೊಮೊಟೊ ಹಾಕೋಣ. ಟೊಮೊಟೊ ಕೊತ್ತಂಬರಿ ಎಲ್ಲ ಹಾಕಿ, ಕೊತ್ತಂಬರಿ ಇಲ್ಲ ಅಲ್ಲ, ಫಸ್ಟ್ ಟೊಮೊಟೊ ಹಾಕೋಣ, ಕೊತ್ತಂಬರಿ ಲಾಸ್ಟಿಗೆ. ಇದು ಸ್ವಲ್ಪ ಬೇಯಬೇಕು ಎಣ್ಣೆಲೆ. ಸೊ ಅಲ್ಲಿವರೆಗೂ ಅಕ್ಕಿನ ಕ್ಲೀನಾಗಿ ವಾಶ್ ಮಾಡಿಕೊಂಡು ಇಟ್ಕೊಳ್ಳೋಣ. ಟೊಮೊಟೊ ಮತ್ತು ಈರುಳ್ಳಿ ಚೆನ್ನಾಗಿ ಬೆಂದಿದೆ. ಸೊ ಇವಾಗ ಅದಕ್ಕೆ
ರುಬ್ಕೊಂಡಿರೋ ಮಸಾಲೆ,
ರುಬ್ಕೊಂಡಿರೋ ಪೇಸ್ಟ್ ಹಾಕ್ತಾ ಇದ್ದೀವಿ ಮಸಾಲೆನ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರೆಡಿ ಮಾಡ್ಕೊಂಡು ಇಟ್ಕೊಂಡ್ರೆ ಬೇಗ ಆಗುತ್ತೆ. ಬಟ್ ನಮ್ಮ ಮನೇಲಿ ಇವತ್ತು ಖಾಲಿ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಮಾಡ್ಕೋಬೇಕಾಯ್ತಲ್ಲ, ಅದಕ್ಕೆ ನಾವು ರುಬ್ಕೊಂಡ್ವಿ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ಬಿಟ್ರೆ ಬೇಗ ಆಗ್ಬಿಡುತ್ತೆ.
ಅದೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ರೆ ಬೇಗ ಆಗುತ್ತೆ.
ಗರಂ ಮಸಾಲೆ ಇರುತ್ತೆ, ಟೊಮೆಟೊ ಈರುಳ್ಳಿ ಒಗ್ಗರಣೆಗೆ ಹಾಕೋದು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ರೆ
ಸೊ ಇವಾಗ ಮಸಾಲೆ ಹಾಕಿ ಚೆನ್ನಾಗಿ ಬ್ಲೆಂಡ್ ಮಾಡ್ಕೊಳ್ಳೋಣ. ಇವಾಗ ಒಂದು ಸ್ವಲ್ಪ ಕಸ್ತೂರಿ ಮೇಥಿ, ಮೆಂತ್ಯ ಸೊಪ್ಪು ಇಲ್ಲ ಅಂದರೆ ಕಸ್ತೂರಿ ಮೇಥಿನ ಯೂಸ್ ಮಾಡ್ಕೋಬೋದು. ಎರಡರಲ್ಲಿ ಒಂದು ಯಾವುದಾದ್ರೂ ಒಂದು ಹಾಕ್ಕೋಬೋದು.
ಪುದೀನ
ಮತ್ತು ಕೊತ್ತಂಬರಿ ಪುದೀನ ಸೊಪ್ಪನ್ನ ಹಾಕ್ತಾ ಇದ್ದೀವಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಮಸಾಲೆ ಸ್ಮೆಲ್ ಹೋಗ್ಬೇಕಲ್ಲ, ಸ್ವಲ್ಪ ಒಂದೆರಡು ನಿಮಿಷ ಹೋಗೋದು ಬೇಗ. ಮಸಾಲೆ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ 2 ಸ್ಪೂನು ಖಾರದ ಪುಡಿ, ಮೆಣಸಿನ್ಕಾಯಿ ಹಾಕಬೇಕು ಇದಕ್ಕೆ. ನಾನು ತಿನ್ನೋಂಗಿಲ್ಲ ಅಂತ ಖಾರದ ಪುಡಿ ಹಾಕ್ತಿದ್ದಾರೆ. ಹಾಗೆ ಹಸಿ ಕೊಬ್ಬರಿ ಹಾಕ್ತಾರೆ, ನಾನು ತಿನ್ನಂಗಿಲ್ಲ ಅಂತ ಒಣ ಕೊಬ್ಬರಿ ಹಾಕ್ತಾ ಇದ್ದಾರೆ. ಒಂದು ಸ್ವಲ್ಪ 2 ಸ್ಪೂನ್ ಖಾರದ ಪುಡಿ ಹಾಕಿದ್ದೀವಿ. ಕಾಲು ಸ್ಪೂನ್ ಅಲ್ಲ, 1 ಸ್ಪೂನು ಅರಿಶಿನ ಹಾಕಿ ಚೆನ್ನಾಗಿ ಬ್ಲೆಂಡ್ ಮಾಡ್ಕೋಬೇಕು. ಸೊ ಇವಾಗ ಚೆನ್ನಾಗಿ ಬ್ಲೆಂಡ್ ಆಗಿದೆ.
ದೊಡ್ಡದಾಯ್ತು.
ಇದಕ್ಕೆ ವಾಶ್ ಮಾಡಿ ಇಟ್ಕೊಂಡಿರೋ ಅಕ್ಕಿನ ಹಾಕ್ತಾ ಇದ್ದೀವಿ. ಒಂದು ಕಡೆ ನೀರು ಸಹ ಕುದಿ ಬರ್ತಿದೆ ಅಲ್ಲ, ಬೇಗ ಆಗುತ್ತೆ ನೋಡಿ ಈ ಥರ ಮಾಡಿದ್ರೆ. ನಾವು 2.5 ಪಾವು ಅಕ್ಕಿಗೆ 5 ಲೋಟ ನೀರು ಹಾಕಬೇಕು.
5 ಲೋಟ ನೀರು
ಸೊ ಅಲ್ಲಿ ಎಷ್ಟು ಲೋಟ ತಗೊಂಡಿದ್ದೀವಿ?
5 ಲೋಟ ಇಡಿ, 1 ಲೋಟ ಇಲ್ಲಿ ಪಾತ್ರೆಲಿ ಮಾಡೋದಿದ್ರೆ 1 ಲೋಟ ಎಕ್ಸ್ಟ್ರಾ ಆಗುತ್ತೆ.
ಅದೇ ಪಾತ್ರೆಲಿ ಮಾಡೋದಾದ್ರೆ 1 ಲೋಟ ಎಕ್ಸ್ಟ್ರಾ ಹಾಕಬೇಕು. ಅಲ್ಲಿ 5 ಲೋಟ ನೀರು ಬಿಸಿಗೆ ಇಟ್ಟಿದ್ದೀವಿ.
ಇಲ್ಲಿ ಮಾಡ್ತಾ ಇದ್ದೀವಿ. ನೀರು ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾಯ್ತು. ಇವಾಗ ಒಂದು ಸ್ವಲ್ಪ ಹೊತ್ತು ಪ್ಲೇಟ್ ಮುಚ್ಚೋಣ.
ಮುಚ್ಚಿಬಿಟ್ರೆ ಕುದಿ ಬರೋ ತನಕ ಮುಚ್ಚೋದು. 80% 90% ಬೆಂದಮೇಲೆ ಅಲ್ಲಾಡಿಸ್ಬಿಟ್ಟು ಅದ್ರ ಮೇಲೆ ಮೊಟ್ಟೆ ಹಾಕಿ ಹಂಗೆ.
ಕುದಿ ಬರೋವರೆಗೂ ಮುಚ್ಚಬೇಕಾ?
ಹ್ಞೂ.
80% ಬೇಯೋವರೆಗೂ ಮುಚ್ಚಬೇಕು.
ಹ್ಞೂ. ಆಮೇಲೆ
ಆಮೇಲೆ ಕೆಳಗಡೆ
ಎಲ್ಲ ಬ್ಲೆಂಡ್ ಮಾಡಿಬಿಟ್ಟು ಮೊಟ್ಟೆ ಹಾಕ್ಬಿಟ್ಟು ದಮ್ ಕಟ್ಟಬೇಕು.
ಸರಿ ಆಯಿತು.
ತವ ಇಟ್ಟು.
ಯಾಕೆಂದರೆ ಪಾತ್ರೆಲಿ ಮಾಡಿದ್ವಲ್ಲ, ಸೀದೋಗ್ಬಿಡುತ್ತೆ. ಸೊ ಹಾಗಾಗಿ ಹಂಚಿಡ್ತೀವಿ ಕೆಳಗೆ. ಕುಕ್ಕರಲ್ಲಿ ಮಾಡೋದಾದರೆ
ಒಂದು ವಿಷಲ್, ಒಂದು ವಿಷಲ್ ಸಾಕು.
ಒಂದು ವಿಷಲ್ ಆದರೆ ಸಾಕು, ಮುಗಿಯುತ್ತೆ. ಟೈಮ್ ಇಲ್ಲ ಅದಕ್ಕೆ ಬೇಗ ಬೇಗ ಮಾಡ್ತಾ ಇರೋದು.
ಈಗಾಗಲೇ 1:30, 1:45 ಆಗ್ಬಿಟ್ಟಿದೆ.
ಆಗಿದೆ ಟೈಮ್ ಆಲ್ರೆಡಿ, ಬೇಗ ಜಾಸ್ತಿನೇ ಆಗಿದೆ. ಹಾಗೆ ಇವತ್ತು ನಮ್ಮನೆಗೆ ಯಾರು ಬರ್ತಾರೆ ಗೊತ್ತಾ? ನೋಡಿ, ವಿಡಿಯೋ ಗೊತ್ತಾಗುತ್ತೆ. ಈಗ ಈ ಥರ ಆಗಿದೆ. ಇವಾಗ ಮೊಟ್ಟೆ ಒಡೆದು ಹಾಕ್ಬೇಕು ಅಲ್ವಾ ಅಮ್ಮ?
ಹ್ಞೂ.
ಸೊ ಇವಾಗ ಮುಂಚೆನೇ ಹಾಕಿದ್ರೆ ಕಲ್ಸಕ್ಕೆ ಹೋಗಿ ಅದೆಲ್ಲ ಗೊಜ್ಜಾಗ್ಬಿಡುತ್ತೆ, ಮೊಟ್ಟೆ ಸಿಗಲ್ಲ. ಸೊ ಅದಕ್ಕೆ ಇವಾಗ ಹಾಕಿ ದಮ್ ಕಟ್ಟಬೇಕು. ಇವಾಗ ದೊಡ್ಡ ಫ್ಲೇಮ್ ಇಟ್ಕೊಂಡು ಹಂಚಿಟ್ಕೊಂಡಿದ್ದೀವಿ, ಯಾಕೆಂದರೆ ಸೀದೋಗಲ್ಲ ಅಂತ. ಸೊ ಇವಾಗ ಮೊಟ್ಟೆನ ಹಾಕ್ತಾ ಇದ್ದೀವಿ. ನಾವೊಂದು 5 ಮೊಟ್ಟೆನ ತೊಗೊಂಡಿದ್ದೀವಿ. ಸಿಪ್ಪೆ ಸಿಪ್ಪೆ ಬಿದ್ದಿದೆ.
ಸಣ್ಣ ಚಾಕು ಕೊಟ್ಟಿದ್ದೀಯ.
ದೊಡ್ಡ ಚಾಕು ಬೇಕಿತ್ತಾ?
ಹ್ಞೂ.
ಕೊಡ್ಲಾ? ಈಗ ಆಗಿದೆ ಬಿಡ್ರಿ, ಮತ್ತೆ ಎರಡೆರಡು ಆಗುತ್ತೆ. ಹೊಟ್ಟೆ ತುಂಬ ಹಸ್ತಾಗ್ಬಿಟ್ಟಿದೆ ಅಲ್ವಾ? ಸೊ ಇವಾಗ ಇದೇನು ಅಲ್ಲಾಡ್ಸಂಗಿಲ್ಲ, ಅಲ್ಲಾಡ್ಸಿದ್ರೆ ಮೊಟ್ಟೆ ಎಲ್ಲ ಒಳ್ಳೆ ಪೇಸ್ಟ್ ಥರ ಆಗ್ಬಿಡುತ್ತೆ. ಸೊ ಹಾಗಾಗಿ ಹೀಗೆ ಬಿಟ್ಟು ಪ್ಲೇಟ್ನ ಮುಚ್ಚಬೇಕು, ದಮ್ ಕಟ್ಟಬೇಕು. ಸೊ ಹಾಗೆ ಬೇಯ್ಕೊಳ್ಳುತ್ತೆ, ಅದು ಸೀದೋಗಲ್ಲ, ಆಯಿತಾ? ಕುಕ್ಕರಲ್ಲಿ ಮಾಡಬೇಕಾದ್ರೂ ಅಷ್ಟೇ, ಮೊಟ್ಟೆ ಹಾಕ್ಬಿಟ್ಟು ಅಲ್ಲಾಡ್ಸೋಕೆ ಹೋಗಬೇಡಿ. ಸೊ ಇವಾಗ Egg ಬಿರಿಯಾನಿ ರೆಡಿ ಆಗ್ತಿದೆ. ಪ್ಲೇಟ್ ಮುಚ್ಚಿ ಇದ್ರ ಮೇಲೆ ಭಾರವಾಗಿರೋದು ಇಡಬೇಕು. ನಾವು ಜಗ್ಗಿಟ್ಟಿದ್ದೀವಿ ನೀರು ತುಂಬಿ. ಸೊ ಈಗ ಒಂದು 5 ನಿಮಿಷದಲ್ಲಿ ಆಗುತ್ತೆ ಇದು. ಇದು ಇನ್ನು ಕುದೀತಾ ಇದೆ ಅಲ್ಲ, ಇನ್ನ ಬೇಯ್ತಾ ಇದೆ ಅಲ್ವಾ ಅಮ್ಮ? ಅಮ್ಮ, Egg ಬಿರಿಯಾನಿ ಆಯ್ತಾ?
ನೋಡ್ತೀನಿ.
ಹೊಟ್ಟೆ ತುಂಬ ಹಸಿತೈತೆ ಪಾಪ, ನನಗಲ್ಲ ನನ್ನ ಗಂಡಂಗೆ.
ಹ್ಞೂ.
ಸೊ ನೋಡೋಣ Egg ಬಿರಿಯಾನಿ ಹೆಂಗಾಗಿದೆ. ಬಿಸಿ ಬಿಸಿ Egg ಬಿರಿಯಾನಿ.
ಇನ್ನೊಂದು ಸ್ವಲ್ಪ ಆಗಬೇಕು ಅಲ್ವಾ? ಇನ್ನೊಂದು ಸ್ವಲ್ಪ.
ಮೊಟ್ಟೆ ಎಲ್ಲ ಎಲ್ಲೋ ಇದೆ.
ಮೊಟ್ಟೆ ಇನ್ನೂ ಬೆಂದಿಲ್ಲ.
ಎಲ್ಲ ಬೆಂದಿದೆ.
ಮೊಟ್ಟೆ ಬೆಂದಿಲ್ಲ, ಎಲ್ಲೋ ಎಲ್ಲೋ ಇದೆ.
ಅಲ್ಲಾಡ್ಸ್ಲಾ?
ಅಲ್ಲಾಡಿಸ್ ನೋಡ್ರಿ, ಈಗ ಅಲ್ಲಾಡಿಸ್ಬೋದು, ಅಲ್ಲಾಡಿಸ್ರಿ. ಮೊಟ್ಟೆ ಸರಿಯಾಗಿ ಬೆಂದಿರಲಿಲ್ಲ. ಸೊ ಹಾಗಾಗಿ ಏನು ಮಾಡಬೇಕು ಅಂದರೆ ಮೇಲೆ ಕೆಳಗೆ ಮಾಡಿ ಇನ್ನೊಂದು ರೌಂಡು ಅದೇ ಮೊಟ್ಟೆನ ಇದನ್ನು ಸಪ್ರೇಟಾಗಿ ತೆಕ್ಕೋಬೇಕು ಒಂದು ಸ್ಪೂನ್ದಲ್ಲಿ.
ಮೇಲೆ ಕೆಳಗೆ ಮೆಕ್ಕ
ತಕ್ಕೊಂಡಿಲ್ವಾ?
ಹಂಗೆ ಬ್ಲೆಂಡ್ ಮಾಡಿ ಕಲಸಿದ್ರೆ.
ಅದೇ ಮೊಟ್ಟೆ ಇದೆ, ಹಂಗೆ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ ಇವಾಗ. ಸೊ ಮಿಕ್ಸ್ ಮಾಡಿಕೊಂಡ್ರೆ ಒಂದು ಸ್ವಲ್ಪ ಮತ್ತೆ 5 ನಿಮಿಷ ಬೇಯಿಸ್ಬಿಟ್ರೆ ಮುಗೀತು. Egg ಬಿರಿಯಾನಿ ರೆಡಿ ಆಗಿದೆ. ಊಟ ಮಾಡೋದೇ ಇವಾಗ. ಇವತ್ತಿನ ಸ್ಪೆಷಲ್ Egg ಬಿರಿಯಾನಿ ರೆಡಿ ಆಗಿದೆ. ಸೊ ಇವಾಗ ಸರ್ವ್ ಮಾಡ್ಕೊಂಡು ತಿನ್ನೋದು. ಬಿಸಿ Egg ಬಿರಿಯಾನಿ ರೆಡಿ ಆಗಿದೆ. ಟೇಸ್ಟ್ ಮಾಡಿದ್ರಾ?
ಮಾಡ್ಕೊಳ್ಳಿ, ತಿನ್ಕೊಳ್ಳಿ.
ಚೆನ್ನಾಗಿದೆ ಅದು ನೋಡ್ರಿ, ಚೆನ್ನಾಗಿದೆಯಾ ಅಂತ.
ಚೆನ್ನಾಗಿರಲ್ಲ ಏನೋಪ್ಪ.
ಏ ಇಲ್ಲಪ್ಪ, ನಾನು ಸಖತ್ ಇಷ್ಟಪಟ್ಟು ತಿಂತೀನಿ ಅಮ್ಮ ಮಾಡಿದ್ದನ್ನ.
ಮುದ್ದು.
ಚೆನ್ನಾಗಿದೆ ಅಲ್ಲ?
ಹ್ಞೂ, ಚೆನ್ನಾಗಿದೆ.
ಮುದ್ದು.
ನಮ್ಮ ಮುದ್ದು ಜೊತೆನೇ ಕುತ್ಕೊಂತೀವಿ ಊಟಕ್ಕೆ ನೋಡಿ ಇಲ್ಲಿ. ಸ್ಪೆಷಲ್ ಏನು ಗೊತ್ತಾ, ಬಾಣ್ತಿಯರಿಗೆ ಅಂತ ಏನು ಕೊಬ್ಬರಿ ಖಾರ, ಒಣಕೊಬ್ಬರಿ ಚಟ್ನಿ ಪುಡಿ. ಸೊ ಎಲ್ಲರಿಗೂ ಯೂಸ್ ಆಗುತ್ತೆ ಇದು. ಸೊ ನೋಡಿ ವಿಡಿಯೋನ, ಹಾಗೆ ನೀವು ಕೂಡ ಟ್ರೈ ಮಾಡಿ. ಯಾಕೆಂದರೆ ಇದು ಅನ್ನದ ಜೊತೆ, ಚಪಾತಿ ಜೊತೆ, ರೊಟ್ಟಿ ಜೊತೆ ಯಾವುದಕ್ಕಾದ್ರೂ ತಿನ್ಬೋದು ಬಾಣ್ತಿಯರು. ಹಾಗೆ ಬೆಳ್ಳುಳ್ಳಿ ಜಾಸ್ತಿ ಹಾಕಿರ್ತೀವಲ್ಲ, ಸೊ ಈ ಬಾಣ್ತಿಯರಿಗೆ ತುಂಬ ಯೂಸ್ ಆಗುತ್ತೆ. ಸೊ ಬನ್ನಿ, ಅದು ಚಟ್ನಿ ಪುಡಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ನಿಮಗೆ. ಫಸ್ಟಿಗೆ ಚಟ್ನಿ ಪುಡಿ ಮಾಡೋಕ್ಕೆ ನಾವಿಲ್ಲಿ ಒಣಕೊಬ್ಬರಿನ ತೊಗೊಂಡಿದ್ದೀವಿ. 2 ಒಣಕೊಬ್ಬರಿನ ಸಣ್ಣದಾಗಿ ಹೆಚ್ಕೋಬೇಕು. ಹಾಗೆ ಒಂದು 15 ಹೆಚ್ಕೋಬೋದು ಇಲ್ಲ ತುರ್ಕೋಬೋದು.
ಹೆಚ್ಕೋಬೇಕು ಇಲ್ಲ ತುರ್ಕೋಬೋದು.
ಹಾಗೆ ಒಂದು 15ರಿಂದ ಒಂದು 20 ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀವಿ. 2 ದೊಡ್ಡ ಬೆಳ್ಳುಳ್ಳಿನ ತೊಗೊಂಡಿದ್ದೀವಿ.
ಎರಡೆಲ್ಲ ಮೂರು ದೊಡ್ಡ ಈ ಬೆಳ್ಳುಳ್ಳಿ ಜಾಸ್ತಿ ಹಾಕ್ಬೇಕಲ್ಲ.
ಹಾಂ, ಬೆಳ್ಳುಳ್ಳಿ ಜಾಸ್ತಿ ಹಾಕ್ಬೇಕಲ್ಲ, ಸೊ 3 ಹಾಕಿದ್ರು ನಡೆಯುತ್ತೆ, 4 ಹಾಕಿದ್ರು ನಡೆಯುತ್ತೆ. ನಾವಿಲ್ಲಿ 3 ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀವಿ. ಹಾಗೆ ಒಂದು ಸ್ವಲ್ಪ ಹುಣಸೆಹಣ್ಣು, ಆಮೇಲೆ ಒಂದು ಸ್ವಲ್ಪ ಶುಂಠಿ, ಇಷ್ಟು ಶುಂಠಿ ತೊಗೊಂಡಿದ್ದೀವಿ. ನನಗಿದು ಒಂದು ವಾರ ಇಲ್ಲ 15 ದಿನ ಆದರೂ ಬರುತ್ತೆ. ತುಂಬ ಯೂಸ್ ಆಗಿದೆ ನನಗೆ ಇದರಿಂದ. ಸೊ ನಿಮಗೂ ಕೂಡ ಯೂಸ್ ಆಗುತ್ತೆ. ಇದನ್ನೆಲ್ಲ ಈಗ ಗ್ರೈಂಡ್ ಮಾಡ್ಕೊಳ್ಳೋದು. ತಗೊಳ್ಳಿ,
ಹುಣ್ಸೆಹಣ್ಣು ಸ್ವಲ್ಪ, ಉಪ್ಪು
ಅದೇ ಹುಣಸೆಹಣ್ಣು ಸ್ವಲ್ಪ ಹೇಳಿದೆ, ಒಂದು ಸ್ವಲ್ಪ ಉಪ್ಪಾಕಿ, ಒಂದು ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಅಷ್ಟೇ ತಾನೇ, ಇನ್ನೇನಿಲ್ಲ.
ರುಚಿಗೆ ತಕ್ಕಷ್ಟು.
ಇದನ್ನು ಬಿಸಿ ಬಿಸಿ ಅನ್ನದ ಜೊತೆ ಚಟ್ನಿ ಪುಡಿ ಹಾಕ್ಕೊಂಡು ತುಪ್ಪ ಹಾಕ್ಕೊಂಡು ತಿಂದರೆ ಎಷ್ಟು ಸಲ ಊಟ ಮಾಡಿದ್ರು ಇನ್ನೂ ಬೇಕು ಅಂತ ಅನಿಸುತ್ತೆ.
ಚಪಾತಿ.
ಸೊ ಇವಾಗ ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ ಸ್ವಲ್ಪ ಉಪ್ಪು ಹಾಕ್ಕೊಂಡು.
ನಾನು ಬಾಣ್ತಿ ಅಂದರೆ ಡೆಲಿವರಿ ಆದಾಗಿಂದ ನನಗೆ ಇದೇ ಜಾಸ್ತಿ ಕೊಡ್ತಾ ಇರೋದು ಊಟ, ಒಳ್ಳೇದು ಅಂತ. ಎಮರ್ಜೆನ್ಸಿಗೆ ಅಂದರೆ ಹಾಂ, ಬಟ್ ಜಾಸ್ತಿ ತಿಂದಿರೋದು ಅದೇನು, ಯಾಕೆಂದರೆ ಸಖತ್ ಇಷ್ಟ ಆಗಿಬಿಟ್ಟಿದೆ.
ಸಾರು ಗೀರಿಲ್ದಾಗ ಎಮರ್ಜೆನ್ಸಿ.
ತುಪ್ಪ ಅನ್ನ, ಬಿಸಿ ಬಿಸಿ ಅನ್ನ, ಚಟ್ನಿ ಪುಡಿ, ತುಪ್ಪ, ಸಖತ್ ಕಾಂಬಿನೇಷನ್ನು. ನಾನು ಫಸ್ಟ್ ತಿಂತಾ ಇರಲಿಲ್ಲ, ಬಟ್ ಇವಾಗ ತಿನ್ನೋದನ್ನು ಸ್ಟಾರ್ಟ್ ಮಾಡಿದ್ದೀನಿ. ಸೊ ನಿಮಗೂ ಕೂಡ ಯೂಸ್ ಆಗುತ್ತೆ. ಯಾರ್ಯಾರು ಬಾಣ್ತಿ ಇದ್ದೀರಾ ಅವರಿಗೆಲ್ಲರಿಗೂ ಯೂಸ್ ಆಗುತ್ತೆ. ಸೊ ಇದನ್ನೊಂದ್ಸಲ ಟ್ರೈ ಮಾಡಿ, ಎಲ್ಲರಿಗೂ ಒಳ್ಳೇದಿದು. ಬೇರೆಯವರು ತಿನ್ಬೋದು. ಸೊ ನಮಗೆ ನಮ್ಮಂಥ ಬಾಣ್ತಿಯರಿಗೆ ತುಂಬ ಯೂಸ್ಫುಲ್ ಆಗುತ್ತೆ. ಸೊ ಏನಂತಾರೆ, ನೈಸಾಗಿ ರುಬ್ಕೋಬಾರ್ದು. ಆಗಿದೆ. ಖಾರ ನೋಡ್ರಿ, ಕಮ್ಮಿ ಆದರೆ ಒಂದು ಸ್ವಲ್ಪ ಖಾರದ ಪುಡಿನ ಹಾಕ್ಕೋಬೋದು. ತುಂಬ ಯೂಸ್ ಆಗುತ್ತೆ ಬಾಣ್ತಿಯರಿಗೆ.
ಬಾಣ್ತಿಯರಿಗೆ ಎಲ್ಲರೂ ತಿನ್ಕೋಬಲ್ಲ.
ಅದೇ ಎಲ್ರಿಗೂ ಆಗುತ್ತೆ, ಬಟ್ ಎಕ್ಸ್ಪೆಷಲಿ ಬಾಣ್ತಿಯರಿಗೆ ಜಾಸ್ತಿ ಯೂಸ್ ಆಗುತ್ತೆ. ಖಾರ ಇತ್ತು, ಮೆಣಸಿನ್ಕಾಯಿ ತಿನ್ಸಿದ್ರು ಏನೋ ಗೊತ್ತಿಲ್ಲ.
ನಿನ್ನ ಮೇಲೆ ಹೊಟ್ಟೆ ಕಿಚ್ಚಿಲ್ಲ, ಮೆಣ್ಸಿನ್ಕಾಯಿ ತಿನ್ಸಿನಿ.
ಆಯ್ತಲ್ಲ ಇದು.
ಹ್ಞೂ.
ಸೊ ಇದನ್ನು ಅನ್ನದ ಜೊತೆ ತುಪ್ಪ ಹಾಕ್ಕೊಂಡು ಸರ್ವ್ ಮಾಡಿಕೊಂಡು, ದೋಸೆ ಇಡ್ಲಿ ಜೊತೆ.
ಎಲ್ಲ ದೋಸೆ ಜೊತೆ, ಇಡ್ಲಿ ಜೊತೆಗೆ, ಬಿಸಿ ಬಿಸಿ ಅನ್ನ.
ನಾನಿವಾಗ ಕಾಯಿ ಚಟ್ನಿ ತಿಂತಾ ಇಲ್ವಲ್ಲ, ಸೊ ಅದಕ್ಕೆ ದೋಸೆ, ಇಡ್ಲಿ, ಪಡ್ಡು ಅದಕ್ಕೆಲ್ಲ ಇದೇ ಯೂಸ್ ಮಾಡ್ತಾ ಇರೋದು. ತುಪ್ಪ ಹಾಕ್ಕೊಂಡು ಸೂಪರ್ ಟೇಸ್ಟ್ ಮಾಡ್ತಾ ಒಂದ್ಸಲ ಟ್ರೈ ಮಾಡಿ, ಅವಾಗ ನಿಮಗೆ ಗೊತ್ತಾಗುತ್ತೆ.
ಹ್ಞೂ.
ಓಕೆ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಚಟ್ನಿ ಪುಡಿ ನಿಮಗೆಲ್ಲರಿಗೂ ಇಷ್ಟ ಆಗಿದ್ರೆ ಸೊ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹೀಗೆ ನನ್ನ ಚಾನಲಿಗೆ ಸಪೋರ್ಟ್ ಮಾಡಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ನನ್ನ ವೀಡಿಯೋ ನೋಟಿಫಿಕೇಷನ್ ನಿಮಗೆಲ್ಲರಿಗೂ ಬರುತ್ತೆ ಅಲ್ವಾ. ಓಕೆ, ಇವತ್ತು ಯಾರು ಬರ್ತಿದ್ದಾರೆ ಗೊತ್ತಾ ನಮ್ಮ ಮನೆಗೆ? ನಮ್ಮ ಅಪ್ಪ ಅಮ್ಮ ಬರ್ತಿದ್ದಾರೆ. ಯಾಕೆ ಅಂದರೆ ಭಾನುವಾರ ಇದಿತ್ತಲ್ಲ ಫಾದರ್ಸ್ ಡೇ, ಸೊ ಅವತ್ತೇ ಅವರಿಗೆ ಬರೋಕ್ಕೆ ಹೇಳಿದ್ದೆ, ಬಟ್ ಅವ್ರು ಮಡಿಕೇರಿ ಹೋಗ್ಬಿಟ್ಟಿದ್ರು, ಸೊ ಬರೋಕ್ಕಾಗಲಿಲ್ಲ. ಅದಕ್ಕೆ ಇವತ್ತು ಬರೋಕ್ಕೆ ಹೇಳಿದೆ, ಬರ್ತಿದ್ದಾರೆ. ಸೊ ತುಂಬ ಖುಷಿ ಆಗ್ತಿದೆ. ಒಂದು 20 ಡೇಸ್ ಆಯಿತು ಅವ್ರು ಬರ್ದಲ್ಲೇ. ಸೊ ಏನೋ ಒಂಥರ ಖುಷಿ ಆಗ್ತಿದೆ ಬರ್ತಿರೋದು ಅಲ್ವಾ ನಿಮಗೆ? ನನ್ನ ಗಂಡಂಗೆ ನಾನು ಖುಷಿನೇ, ಅವ್ರ ಖುಷಿ. ಈಗ ಯಾರು ಬಂದಿದ್ದಾರೆ ಗೊತ್ತಾ?
ಏಯ್ ಮುಚ್ಚ ಬಾಯಿ.
ನಮ್ಮಪ್ಪ, ನಮ್ಮಮ್ಮ.
ಓ ಮೀ ಉಗಿಸ್ರಾತ ಬನ್ನು ಉಗಿಸಾಯ.
ನಾನು ಪಾಪ ಇವತ್ತು ಪಿಂಕ್ ಪಿಂಕ್ ಹಾಕಿದ್ದೀನಿ.
ಮುದ್ದು ಬಾಡಿಗೆ ಬಾಯಿ ಸೋನದು ಮುದ್ದು ಮುದ್ದು ಮೇಲೆ ಬಾಂಡು.
ಟೀ ಕಾಫಿ ಚೆನ್ನಾಗಿದ್ಯಾ?
ಹ್ಞೂ.
ಅಷ್ಟೇ.
ಚೆನ್ನಾಗಿದೆ ಅಂದ್ರೆ ಬೇಜಾರ ಮಾಡ್ಕಂತಿ ಅಂತ ಚೆನ್ನಾಗಿದೆ ಅಂತೀರ.
ನಾನು ನಿನಗೆ ಬೈಬ.
ಮನೆಗೆ ಇವತ್ತು ನಮ್ಮ ಅಪ್ಪ ಅಮ್ಮ ಬಂದಿದ್ದಾರೆ, ಅದೇ ಖುಷಿ. ಸೊ ಅದೇ ಖುಷಿಗೆ ನಮ್ಮ ಮನೇಲಿ ಏನು ಅಡುಗೆ ಮಾಡ್ತಿದ್ದಾರೆ ಗೊತ್ತಾ? ಏನು ಅಡುಗೆ?
ರಾಗಿ ಮುದ್ದೆ ಟೊಮೊಟೊ ಗೊಜ್ಜು.
ಏನು ಅಡುಗೆ ತೋರಿಸ್ತೀನಿ ಬರ್ರಿ. ಮಾಡ್ತಿದ್ದಾರೆ. ನನಗೆ ಮಾಮೂಲಿ ಪೆಪ್ಪರ್ ಫ್ರೈ, ಇವ್ರಿಗೆ ಮಾತ್ರ ಗ್ರೇವಿ ಮತ್ತು ಚಪಾತಿ.
ಇಲ್ಲ, ಮಾಡಲ್ಲ.
ಏಕೆ?
ಟೊಮೆಟೊ ಗೊಜ್ಜು ಮುದ್ದೆ ಮಾಡ್ತೀನಿ.
ನಮ್ಮಮ್ಮಂಗೆ ಕಳಿಸ್ತೀನಿ ರೀ. ಇನ್ನೊಂದು ತೊಗೊಂಡು ಬಂದಿದ್ದಾರೆ ಬಣವರದಿಂದ ನಾರೋಳಿ. ಇವಾಗ ಊಟಕ್ಕೆ ಚಿಕನ್ ಗ್ರೇವಿ, ಚಪಾತಿ, ನನಗೆ ಪೆಪ್ಪರ್ ಫ್ರೈ ಮಾಡ್ತಾ ಇದ್ದಾರೆ.
ನೀನು ಅದೇನು ಫಿಕ್ಸ್, ನಿನಗೆ ಮಾಡ್ತೀನಿ ಅಂತ ಏನು ಗ್ಯಾರಂಟಿ?
ಅದು ನನ್ಗೆ ಗೊತ್ತು, ಮಾಡೇ ಮಾಡ್ತೀರಾ.
ಮಾಡಲ್ಲ, ಮಾಡ್ಕೊಡಲ್ಲ ನಾನು.
ಏಕೆ?
ನಿಮ್ಮ ಅವ್ವ ಬಂದೈತಲ್ಲ, ಮಾಡಿಸ್ಕೊ.
ನಾ ಏನ್ ಒಂದೇ ದಿವಸ ನಂದಿದ ನಮ್ಮ ಇರೋ ದಿವಸ ಎಲ್ಲ ಅವರೇ ಮಾಡ್ಕೊಡೋದು. ಏನ್ ಅಲ್ಲಿ ಯೂಟ್ಯೂಬರ್ ಯಾರು ನೋಡ್ರಿ, ಅವ್ರ ಅಮ್ಮನೇ ಮಾಡ್ಕೊಡ್ತಾರೆ ಖಾಲಿ.
ಹಂಗಾದ್ರೆ ನಿಮ್ಮ ಅಮ್ಮನ ಹತ್ರ ಮಾಡಿಸ್ಕೊ, ನಾನು ಮಾಡಲ್ಲ ಅಂದ್ರೆ
ಹಂಗಾದ್ರೆ ಊರಿಗೆ ಹೋಗ್ತೀನಿ ನಾನು.
ಹೋಗ್.
ಏನು ಅಡುಗೆ ಮಾಡ್ತಿದ್ದಾರೆ?
ಇಲ್ಲ, ಚಪಾತಿ ಮಾಡ್ತಿದ್ದೆ.
ಆ ಅಡುಗೆ ಆಯ್ತಾ ನೋಡೋಣ. ಇದು Egg ಬಿರಿಯಾನಿ ಇದೆ ಸ್ವಲ್ಪ. ಇದು ನನಗೆ ಪೆಪ್ಪರ್ ಫ್ರೈ. ಹಂಗೆ ತಾನೆ ನಿಮ್ಮದು ಆಯ್ತಾ? ಓ, ಇವ್ರದ್ದು ಆಲ್ರೆಡಿ ರೆಡಿ ಆಗಿದೆ. ಇವಾಗ ನಂದು ಇದಾದ್ಮೇಲೆ ಚಪಾತಿ ಮಾಡೋದು.
ಹೋಗಿ ಬಂದೆ ಬೇಡಮ್ಮನ.
ರೀ ನೋಡಿದ್ರಿ ನೋಡ್ರಿ, ನನ್ಗೇನು ಮಾಡ್ಕೊಡ್ತೀರಾ ಅಂದಿದ್ದಕ್ಕೆ ನಿಮ್ಮ ಅಮ್ಮನ ಹತ್ರ ಹೋಗಿ ಮಾಡಿಸ್ಕೊ, ನನ್ನ ಹತ್ರ ಯಾಕೆ ಬರ್ತೀಯ ಅಂದರು.
ಮಾಡಕ್ ತೋರಿಸ್ತಾ ಇದೀವಿ ಇವತ್ತು.
ಅವರಮ್ಮ ಬಂದೈತಲ್ಲಪ್ಪ ಇವತ್ತು,
ಹಸ ಬಂದೈತಲ್ಲ,
ಹಸ ಬಂದೈತಲ್ಲ ಕರ ಹತ್ರ.
ನೀವು ನನ್ನ ಹತ್ರ ಬರ್ರಿ, ಏನಾದರೂ ಮಾಡಿಕೊಡು ಅಂತ.
ಹೇಳ್ತೀನಿ
ಏನಂತ?
ನಿಮ್ಮ ಹಸುನ ಹತ್ರ ಹೋಗಿ,
ಮಾಡಿಕೊಡು ಅಂತ.
ನಾನು ಅವಾಗ ಹಂಗೆ ಹೇಳ್ತೀನಿ, ಅದೇ ಹಂಗೆ ಅಂತೀನಿ.
ನಿಮ್ಮ ಹಸು ಹತ್ರ ಹೋಗೋಣ.
ಇದು ಚಿಕನ್, ಇದು ಚಿಕನ್ ಅಲ್ಲ, ಇದು ಅನ್ನ, ಇದು ಚಿಚ್ಚಿ.
ಅಲ್ಲ, ಹ್ಞೂ, ಇಲ್ಲಿ ಕೆಳಗೈತೆ ನಿಮ್ಮದು ರೆಡಿಯಾಗಿ.
ಓ, ನಮ್ದು ರೆಡ್ ಗ್ರೀನ್ ಫ್ರೈನಾ?
ಹ್ಞೂ, ಗ್ರೀನ್ ಫ್ರೈ ಕಲ್ಡು
ರೆಡ್ ಗ್ರೀನ್ ಅಲ್ಲ, ರೆಡ್.
ಕಲ್ಡೋರೆ ಗ್ರೀನ್.
ಇದೇ ಅವಳಿಗೆ ರೆಡ್ ಮಾಡಿಲ್ಲ,
ನಿಂಗ
ಇವತ್ತು ನಾನು ತಿನ್ನಂಗಿಲ್ಲ ಅಂತ ಹಸಿಕಾಯಿ ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕೊಂಡು ಮಾಡ್ಕೊಂತವ್ರೆ.
ನಾನೇ ಕೆಟ್ಟೋಗ್ಬಿಟ್ಟಿದ್ದೆ ಹಸಿಮೆಣ್ಸಿನ್ಕಾಯಿ.
ನಮಗೆ ಮನೆ ಬರ ಬಂದಿರೋದು ಮರಗಿತಿ ಬಾಣ್ತಿ ಊಟ ತಿನ್ನೋದ.
ಅದೇ
ನಮ್ಮಮ್ಮ ಬಾಣ್ತಿ ಊಟ ತಿನ್ನಲ್ಲ. ಹ್ಞೂ, ಹಾಂ,
ನೋಡಿ, ನಾವೇ ಸ್ಯಾಕ್ರಿಫೈಸ್ ಮಾಡ್ತೀವಿ ಗಂಡನ ಮನೆಯಲ್ಲಿ.
ಅಲ್ಲ, ನೀವು ಬಾಣ್ತಿ ಊಟ ತಿಂದ್ರೆ ನೀವು ಸಣ್ಣ ಆಗಿಲ್ವಲ್ಲ.
ಏ ಮುಚ್ಚಮ್ಮ, ಸಾಕು ಕಂಡಿದ್ದೀನಿ.
ನಾವು ಎವರ್ಗ್ರೀನ್ ಬಾಡಿಗಳು ಸಣ್ಣಾಗಲ್ಲ.
ಇದೇನು ಇರಮ್ಮ
ಅದು ನಂದು. ನೋಡಿ ಫ್ರೆಂಡ್ಸ್, ಹೆಂಗೆ ಹೆಂಗ ಅವಮಾನ ಮಾಡ್ತಾರೆ ಎಲ್ಲ ಸೇರ್ಕೊಂಡು.
ಬೀಳ್ಸಕ್ಕೋಸ್ಕರ ಇಟ್ಟಿದ್ಯಲ್ಲ ಇಲ್ಲಿ. ಅದು ಎರಡು ಪೀಸ್ ಮಾಡಿ, ಇದೊಂದು ಹೋಗ್ಲಿ ಬುಟ್ಟಿಗೆ.
ಆಯ್ತು.
ಕೆಲಸ ಮಾಡೋಕ್ಕಾಗಲ್ಲ, ಹೋಗಿ ಅಲ್ಲಾಡಿಸ್ತಾರೆ ಜನಗಳು. ವಿಡಿಯೋ ಹಿಡ್ಕೊಳ್ರಿ, ಹಿಂಗೆ ಅಲ್ಲಾಡ್ಸೋದು ವಿಡಿಯೋ ತೆಗೀರಿ ಅಂತಂದ್ಲು, ಅದಕ್ಕೆ ವಿಡಿಯೋ ತೆಗಿತಾ ಇದ್ದೀನಿ. ಅಡುಗೆ ಮಾಡಿದವ್ರು ಯಾರೋ, ಅಲ್ಲಾಡಿಸ್ತಿರೋ ಯಾರೋ.
ಆ್ಯಕ್ಚುಲಿ ನಾನು ಇಷ್ಟೊಂದು ತಿನ್ನಲ್ಲ ಅಮ್ಮ. ನಾಳೆ ಗುರುವಾರ ಅಲ್ವಾ, ಏನು ತಿಂದರೆ ಒಂದು ಸ್ವಲ್ಪ ತಿನ್ಬೋದು. ನನ್ನ ಗಂಡ ಅಂತೂ ಮುಟ್ಟೋದೇ ಇಲ್ಲ ಅಲ್ವಾ?
ನಾವು ಇವತ್ತು ಪಾರ್ಟಿ ಮಾಡೋಣ ಅಂತ ಒಂದು ಸ್ವಲ್ಪ
ವಾ, ಕೇಳಿಸ್ಕೊಂಡ್ರ?
ಆಯ್ತು ಕಣೆ.
ಇದಿನ್ನ ಡ್ರೈ ಆಗ್ಬೇಕಲ್ಲ, ಜಾಸ್ತಿ ಡ್ರೈ ಬೇಡ, ಚಪಾತಿಗೆ ಬೇಕಲ್ಲ.
ಡ್ರೈ.
ಒಂದ್ ಸ್ವಲ್ಪ ಇರ್ಲಿ, ಸ್ವಲ್ಪ ಅಂದ್ರೆ ಸ್ವಲ್ಪ ಇನ್ನ ನನ್ಗೆ ಅನ್ನಕ್ಕೂ ಬೇಕು.
ನನಗೆ ಒಂದು ಡೌಟು, ನಿಮ್ಮಿಬ್ಬರಲ್ಲಿ ಅತ್ತೆ ಯಾರು ಸೊಸೆ ಯಾರು?
ಅತ್ತೆ ಸೊಸೆ.
ನನಗೆ ಯಾಕೋ ಆ ಫೀಲ್ ಇಲ್ಲ.
ಏ ಭಯಭಕ್ತಿಯಿಂದ ನಿಂತಿಲ್ಲ ಇಲ್ಲಿ.
ಅತ್ತೆ ಅಂದ್ರೆ ಎಷ್ಟು ಭಯ ಬರ್ತಿದೆ. ನಡುಗು ನಡುಗು ನೋಡಿ ಕಿವಿಣ್ಸಿ.
ಏನ್ ದೌರ್ಜನ್ಯ ಮಾಡ್ತಿದ್ದಾರೆ ರೀ, ದೌರ್ಜನ್ಯ ಮಾಡ್ತಿದ್ದಾರೆ, ಹೊಡಿತಿದ್ದಾರೆ, ಬೇಡ ಅನ್ರಿ.
ನಾನು ಹೊಡಿತೀನಿ.
ವಾ.
ಅಲ್ಲೇನ್ ಮಾಡ್ತವ್ರೆ? ಮೊಬೈಲ್ ಇಟ್ಕೊಂಡು ಬ್ಯುಸಿ ಆಗವ್ರೆ. ಫ್ರೆಂಡ್ಸ್, ನನಗೆ ಮಾತ್ರ ಒಂದೇ ಒಂದು, ಇವ್ರಿಗೆ ಮಾತ್ರ ಎರಡೆರಡು ರೆಸಿಪಿ. ನನ್ನನ್ನು ಬಿಟ್ಟು ತಿಂತಾರೆ. ನಮ್ಮಪ್ಪ ಅಲ್ಲಿ, ನನ್ನ ಮಗ ಮಕ್ಕಂಡವನೆ. ನೋಡಿದ್ರಲ್ಲ ಇವತ್ತಿನ ನನ್ನ ವಿಡಿಯೋ ಇಷ್ಟು. ಸೊ ನಿಮ್ಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಹಾಗೆ ನಾನು ಮತ್ತೆ ನಿಮಗೆಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Okay, bye, good night.
Good night, good night.